ನಮಸ್ಕಾರ ಎಲ್ರಿಗೂ, welcome back to my channel. ಇವತ್ತಿನ ವಿಡಿಯೋ ಬಂದು ಮನಿ ಸೇವಿಂಗ್ ಟಿಪ್ಸ್ ಅಂತೂ ಅಲ್ಲ, ಆದರೆ ಇದು ಹಣಕಾಸಿಗೆ ಸಂಬಂಧಪಟ್ಟ ವಿಷಯನೇ. ನೋಡಿ, ನಮ್ಮ ಹತ್ರ ಎಷ್ಟೇ ದುಡ್ಡಿರಲಿ ಅಥವಾ ದುಡ್ಡು ಇಲ್ದಲೇ ಇರಲಿ, ಸಂಸಾರದಲ್ಲಿ ನೆಮ್ಮದಿ ಇಲ್ಲ ಅಂತಂದರೆ ಜೀವನ ಮಾಡೋದು ತುಂಬಾ ಕಷ್ಟ. ಇತ್ತೀಚೆಗೆ ಹೆಣ್ಮಕ್ಳುಗಳು ನೀನು ಹೇಗಾದರೂ ಸಂಪಾದನೆ ಮಾಡ್ಕೊಂಡು ಬಾ, ಅಂದರೆ ಏನಾದರೂ ಕೆಲಸ ಮಾಡು, ಎಷ್ಟೊತ್ತಿಗಾದರೂ ಮನೆಗೆ ಬಾ, ಎಷ್ಟೊತ್ತಿಗಾದರೂ ಕೆಲ್ಸಕ್ಕೆ ಹೋಗು, ಆದರೆ ಕೈಯಲ್ಲೊಂದು ಮೊಬೈಲ್ ಇರುತ್ತೆ. ಪ್ರತಿಯೊಂದು ವೀಡಿಯೋಗೂ ಕೂಡ ಒಂದೊಂದು ದಿವ್ಸಕ್ಕೆ ಎರಡೆರಡು ಮೂರು ಮೂರು ರೀಲ್ಸ್ ಮಾಡಿ ಹಾಕೋದು. ಆ ರೀಲ್ಸ್ ಮಾಡೋಕ್ಕೋಸ್ಕರ ಇಷ್ಟು ಗಂಟೆಗಟ್ಟಲೆ ಮೇಕಪ್ ಮಾಡ್ಕೊಳ್ಳೋದು. ಮಕ್ಳ ಕಡೆ ಜ್ಞಾನ ಇಲ್ಲ, ಸಂಸಾರದ ಕಡೆ ಜ್ಞಾನ ಇಲ್ಲ, ಏನಿಲ್ಲ. ಅಂದರೆ ದುಡ್ಡು ಬೇಕು, ಏಕೆಂದರೆ ಮೇಕಪ್ಗೆ ಹೊಸ ಹೊಸ ಬಟ್ಟೆ ಖರೀದಿ ಮಾಡಲಿಕ್ಕೆ. ಆದರೆ ಸಂಸಾರದಲ್ಲಿ ಏನಾಗ್ತಾಯಿದೆ ಅನ್ನೋದು ಅರಿವಿಲ್ದಲೇ ಓಡ್ತಾ ಇದ್ದಾರೆ ಈಗಿನ ಕಾಲದ ಹೆಣ್ಮಕ್ಳುಗಳು. ನಾನು ಎಲ್ರಿಗೂ ಕೂಡ ಹೇಳೋದಿಷ್ಟೇ, ಮೊದಲು ನಿಮ್ಮ ಸಂಸಾರದ ಕಡೆ ಗಮನ ಕೊಡಿ. ನಮ್ಮ ಯಜಮಾನ್ರು ಏನು ಕೆಲಸ ಮಾಡ್ತಿದ್ದಾರೆ, ಪಾಪ ಅವ್ರು ಎಷ್ಟು ಕಷ್ಟಪಡ್ತಿದ್ದಾರೆ, ಮತ್ತು ಅವರು ಎಷ್ಟು ಕಷ್ಟಪಟ್ಟಿರೋವಂಥ ದುಡ್ಡನ್ನ ನಾವು ಹೇಗೆ ಖರ್ಚು ಮಾಡ್ತಾಯಿದ್ದೀವಿ, ನಾನು ಹೀಗೆಲ್ಲ ಮಾಡ್ತಿದ್ದೀನಲ್ಲ, ಇದು ಎಷ್ಟರ ಮಟ್ಟಿಗೆ ಸರಿ ಬೇಡ. ಫಸ್ಟ್ ಮನೆ, ಆಮೇಲೆ ಗಂಡ ಮಕ್ಕಳು, ಆಮೇಲೆ ಸಮಯ ಸಿಕ್ಕಿದಾಗ. ನಾನು ಹಾಗೆ ಹೇಳ್ತಾ ಇಲ್ಲ ರೀಲ್ಸ್ ಮಾಡೋದು ತಪ್ಪು, ಸೋಷಿಯಲ್ ಮೀಡಿಯಾದಲ್ಲೇ ಆ್ಯಕ್ಟಿವ್ ಆಗಿರೋದು ತಪ್ಪು ಅಂತ ಹೇಳ್ತಾ ಇಲ್ಲ. ಅದರಲ್ಲೂ ಕೂಡ ತುಂಬ ಜನ ತುಂಬ ಹಣ ಸಂಪಾದನೆ ಮಾಡ್ಕೊಂಡು ತುಂಬ ಎತ್ತರವಾಗೂ ಕೂಡ ಬೆಳೆದಿದ್ದಾರೆ. ಅದು ನೋಡಿ, ಹಣ ಸಂಪಾದನೆ ಮಾಡ್ಕೊಂಡು ಎತ್ತರವಾಗಿ ಬೆಳೀತಾರಲ್ಲ, ಅವರು ನೆಟ್ಟಗೆ ಇರ್ತಾರೆ. ಏನೂ ಇಲ್ದಲೇ ಸುಮ್ಮನೆ ಒಟ್ಟಿನಲ್ಲಿ ಶಾಕಿಗೋಸ್ಕರ ಏನೋ ಒಂಥರ, ಅದೊಂಥರ ಫ್ರೆಂಡ್ಸ್, ಒಂಥರ ಕೆಟ್ಟ ಅಭ್ಯಾಸ ಅಂತಲೇ ಹೇಳ್ಬೋದು. ಕೆಲವೊಬ್ಬರಿಗೆ ರೀಲ್ಸ್ ಮಾಡಿ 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 ಮಾಡಲಿಲ್ಲ ಅಂತಂದರೆ ಅವ್ರಿಗೆ ಏನೋ ಒಂಥರ, ಅಂದರೆ ಒಂಥರ ಹುಚ್ಚರು ಆದಂಗೆ ಆಗ್ಬಿಡ್ತಾರೆ. ಅಷ್ಟು ರೀಲ್ಸು ಹುಚ್ಚಾಗ್ಬಿಟ್ಟಿದೆ. ನಾನು ಎಲ್ರಿಗೂ ಕೂಡ ಅದು ಹೇಳೋದಿಷ್ಟೇ, ಫಸ್ಟು ಸಂಸಾರ, ಮನೆ, ಮಕ್ಕಳು ಈ ಕಡೆ ಗಮನ ಕೊಡಿ. ನೆಕ್ಸ್ಟು ಸಮಯ ಸಿಕ್ಕಾಗ ಈ ರೀತಿ ಇಲ್ಲಿ ನಿಮ್ಮ ಖುಷಿಗೆ ಏನು ಇಷ್ಟನೋ ನೀವು ಅದನ್ನು ಮಾಡಬೇಕು, ಮಾಡಿ ಕೂಡ. ನೋಡಿ, ಜಾಸ್ತಿ ಆದರೆ ಅಮೃತನೂ ಕೂಡ ವಿಷನಂತೆ.